Challenging star Darshan entry ಕೊಟ್ರು ನೋಡಿ, ಚಿತ್ರಮಂದಿರಗಳಲ್ಲಿ ವಿಜುವಲ್ಸೋ ವಿಜುವಲ್ಸೋ. ಹೌದು, ಇದು ಕಂಡು ಬಂದದ್ದು DARSHAN ನಟಿಸಿರೋ ಸಿನಿಮಾದಲ್ಲಿ ಅಲ್ಲ, ಬದಲಾಗಿ DARSHAN ಗೆಸ್ಟ್ ಅಪಿಯರೆನ್ಸ್ ಕೊಟ್ಟ ಚೌಕ ಸಿನಿಮಾದಲ್ಲಿ. ಹೌದು, ಬಾಕ್ಸ್ ಆಫೀಸ್ ಸುಲ್ತಾನ್ ಚೌಕ ಸಿನಿಮಾಗೆ ಪವರ್ ಕೊಟ್ರು ಅಂದ್ರೆ ತಪ್ಪೇನಿಲ್ಲ. ಕಾಶಿನಾಥ್ ಅವರ ಆಕ್ಟಿಂಗ್ ನೋಡ್ತಾ ನೋಡ್ತಾ ಕಥೆಯಲ್ಲಿ ಲೀನವಾಗೋ ಪ್ರೇಕ್ಷಕನಿಗೆ ಮತ್ತೊಂದು ರಸದೌತಣ ಸಿಗೋದು DARSHAN ಕಿಕ್ ಹ್ಯಾಸ್ ಎಂಟ್ರಿಯಿಂದ. ಈ ಸೀನ್ ತೆಗೆಯೋದಕ್ಕಾಗಿ ಪಟ್ಟ ಶ್ರಮ ಅಷ್ಟಿಷ್ಟಲ್ಲ. ಯಾಕಂದ್ರೆ DARSHAN ಏನೋ ಸ್ನೇಹಕ್ಕಾಗಿ ಆಕ್ಟಿಂಗ್ ಮಾಡಿದ್ದಾರೆ ಇಲ್ಲಿ, ಆದ್ರೆ ತೆಲುಗಿನಿಂದ ಕರೆಸಿರೋ ದೈತ್ಯ ಪ್ರಭಾಕರ್ಗೆ ಈಗ ಎಲ್ಲಿಲ್ಲದ ಡಿಮ್ಯಾಂಡ್. ಹಾಗಾಗಿ DARSHAN ಎಂಟ್ರಿ ಸೀನ್ ತೆಗೆಯೋಕೆ ತುಂಬಾನೇ ಖರ್ಚಾಗಿರುತ್ತದೆ. ಆದ್ರೆ ನೋಡಿ, ಯಾರೋ ಕಿಡಿಗೇಡಿಗಳು ಸುಮ್ನೆ ಕೂತು ಸಿನಿಮಾ ನೋಡಿ ಎಂಜಾಯ್ ಮಾಡೋದು ಬಿಟ್ಟು ಮೊಬೈಲ್ ಇದೆ ಅಂತ ವಿಡಿಯೋ ಮಾಡಿ ಯೂಟ್ಯೂಬ್ನಲ್ಲಿ ಹಾಕ್ಬಿಟ್ಟಿದ್ದಾರೆ. DARSHAN ಪವರ್ಫುಲ್ ಎಂಟ್ರಿ ನೋಡೋಕೆ ಅಂತಲೇ ಡಿ ಬಾಸ್ ಫ್ಯಾನ್ಸ್ ಥಿಯೇಟರ್ಗೆ ಹೋಗ್ತಾರೆ. ಆದ್ರೆ ಬಿಟ್ಟಿಯಾಗಿ ಸಿಗೋ ಯೂಟ್ಯೂಬ್ನಲ್ಲೇ ನೋಡಿದ್ಮೇಲೆ ಯಾಕೆ ಹೋಗ್ತಾರೆ ಅಲ್ವಾ? ಇಂಥವರಿಗೆ DARSHAN ಟ್ವಿಟರ್ನಲ್ಲಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಫಿಲಂ ಮೇಕಿಂಗ್ ಈ ಸೀನ್ ತೆಗೆಯೋದಕ್ಕೆ ಎಷ್ಟು ಶ್ರಮ ಪಟ್ಟಿರ್ತೀವಿ, ಈ ರೀತಿಯ ಕೆಲಸಗಳನ್ನ ಮಾಡಬೇಡಿ ಅಂತ ಟ್ವಿಟರ್ನಲ್ಲಿ ಕಿಡಿಗೇಡಿಗಳು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ DARSHAN. ಈಗಲಾದ್ರೂ ಇಂಥವರಿಗೆ ಬುದ್ಧಿ ಬರುತ್ತೋ ಇಲ್ವೋ ಗೊತ್ತಿಲ್ಲ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ನಮ್ಮ ಚಾನಲ್ COLOURTALKIESಗೆ ಸಬ್ಸ್ಕ್ರೈಬ್ ಮಾಡಿ.